ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಂಬೆ ಹಣ್ಣನ್ನು ಬಳಸಿಕೊಂಡು ಯಾವ ರೀತಿ ವಶೀಕರಣವನ್ನು ಮಾಡುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ಒಂದು ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಯಾವುವು ಅಂದರೆ, ಒಂದು ನಿಂಬೆಹಣ್ಣು ಬೇಕು, ಒಂದು ಮೊಳ ಕಪ್ಪು ದಾರ ಬೇಕು, ಆ ನಂತರ ಒಂದು sketch pen, black colour sketch pen ಅಥವಾ ಮಾರ್ಕರ್ ಬೇಕು, ನಂತರ ದಬ್ಲ ಬೇಕು, ಆ ನಂತರ ಒಂದು ತಾಮ್ರದ ಶೀಟ್ ತಗಡು ಬೇಕಾಗುತ್ತದೆ. ಇದು ಗ್ರಂಥಿಗೆ ಅಂಗಡಿಯಲ್ಲಿ ದೊರೆಯುತ್ತದೆ ಈ ಒಂದು ತಾಮ್ರದ ಶೀಟು. ಈ ತಾಮ್ರದ ಶೀಟ್ ದೊರೆಯದೇ ಇದ್ದ ಪಕ್ಷದಲ್ಲಿ ಭೋಜಪತ್ರ ಎಲೆಯನ್ನು ಸಹ ಬಳಸಿಕೊಳ್ಳಬಹುದು ಈ ಒಂದು ಪ್ರಯೋಗಕ್ಕೆ. ನೋಡಿ, ಇದನ್ನ ಭೋಜಪತ್ರ ಎಲೆ ಅಂತ ಕರೆಯುತ್ತಾರೆ. ಇದು ಸಹ ಗ್ರಂಥಿಕೆ ಅಂಗಡಿಯಲ್ಲಿ ದೊರೆಯುತ್ತದೆ. ನೋಡಿ, ಈಗ ಪ್ರಯೋಗವನ್ನು ಪ್ರಾರಂಭಿಸೋಣ. ಮೊದಲು ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಬ್ಲಾಕ್ ಕಲರ್ ಮಾರ್ಕರ್ನಲ್ಲಿ ನಿಂಬೆಹಣ್ಣಿನ ಒಂದು ಬದಿಯಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕಾಗುತ್ತದೆ. ಉದಾಹರಣೆಗೆ ನಿಮ್ಮ ಹೆಸರು ಕೃಷ್ಣ ಅಂತ ಇದೆ ಅಂತ ಇಟ್ಟುಕೊಳ್ಳೋಣ. ಈಗ ನೀವು ಕೃಷ್ಣ ಅಂತ ನಿಮ್ಮ ಹೆಸರನ್ನು ಬರೆಯಿರಿ. ಇನ್ನೊಂದು ಬದಿಯಲ್ಲಿ ನೀವು ವಶೀಕರಣ ಯಾರಿಗೆ ಮಾಡಬೇಕು ಅಂತ ಇದ್ದೀರೋ ಅವರ ಹೆಸರನ್ನು ಸಹ ಬರೆಯಿರಿ. ಅಂದರೆ ಉದಾಹರಣೆಗೆ ನೀವು ವಶೀಕರಣ ಮಾಡ್ತಕ್ಕಂತಹ ಒಂದು ವ್ಯಕ್ತಿಯ, ಆ ಒಂದು ಹುಡುಗಿಯ ಹೆಸರು ರಾಧೆ ಅಂತ ಇದ್ರೆ ರಾಧೆ ಅಂತ ಬರೆಯಿರಿ. ಆ ನಂತರ ಒಂದು ಬದಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಸ್ವಸ್ತಿಕ್ ಚಿಹ್ನೆಯನ್ನು ಎರಡು ಬದಿಯಲ್ಲಿ ಬರೆಯಬೇಕಾಗುತ್ತದೆ. ಎರಡು ಬದಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಆ ನಂತರ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಒಂದು ಬದಿಯಲ್ಲಿ ಕೃಷ್ಣ ಅಂತ ನಿಮ್ಮ ಹೆಸರು, ಇನ್ನೊಂದು ಬದಿಯಲ್ಲಿ ಸ್ವಸ್ತಿಕ್ ಚಿಹ್ನೆ, ಆ ನಂತರ ರಾಧೆ ಅಂತ ಹೆಸರು, ಮತ್ತೆ ಇನ್ನೊಂದು ಬದಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಆ ನಂತರ ನಿಂಬೆಹಣ್ಣನ್ನ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಆ ಒಂದು ಕಪ್ಪು ದಾರವನ್ನು ಸಹ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಈಗ ತಾಮ್ರದ ಶೀಟಿನ ಮೇಲೆ ಬರೆಯಬೇಕಾಗುತ್ತದೆ. ನೋಡಿ, ತಾಮ್ರದ ಶೀಟನ್ನು ತಗೊಳ್ಳಿ. ಆ ತಾಮ್ರದ ಶೀಟಿನ ಅಥವಾ ತಾಮ್ರದ ಶೀಟ್ ಇಲ್ಲಾಂದ್ರೆ ಪರವಾಗಿಲ್ಲ, ಭೋಜಪತ್ರೆಯನ್ನು ಸಹ ಬಳಸಬಹುದು. ಈಗ ಇವತ್ತಿನ ಈ ಒಂದು ಪ್ರಯೋಗದಲ್ಲಿ ನಾವು ತಾಮ್ರದ ಶೀಟಿನಲ್ಲಿ ಯಾವ ರೀತಿ ಪ್ರಯೋಗವನ್ನು ಮಾಡೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ತಾಮ್ರದ ಶೀಟಿನ ಒಂದು ಬದಿಯಲ್ಲಿ ಪುರುಷ ಅಂತ ಬರ್ಕೊಳ್ಳಿ. ನಾನು ಆಲ್ರೆಡಿ ಬರ್ದಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಪುರುಷ ಅಂತ ಬರ್ಕೊಳ್ಳಿ. ಇನ್ನೊಂದು ಬದಿಯಲ್ಲಿ ಸ್ತ್ರೀ ಅಂತ ಬರ್ಕೊಳ್ಳಿ.
ಈಗ ಆ ಪುರುಷ ಅಂತ ಇರ್ತಕ್ಕಂತಹ ಜಾಗದ ಕೆಳಗಡೆ ನಿಮ್ಮ ಹೆಸರನ್ನ ಬರ್ಕೊಳ್ಳಿ, ಕೃಷ್ಣ ಅಂತ ಬರ್ಕೊಳ್ಳಿ. ಆ ಸ್ತ್ರೀ ಅಂತ ಇರ್ತಕ್ಕಂತಹ ಜಾಗದಲ್ಲಿ ರಾಧೆ ಅಂತ ಬರ್ಕೊಳ್ಳಿ. ನೀವು ವಶೀಕರಣ ಮಾಡ್ತಕ್ಕಂಥ ವ್ಯಕ್ತಿಯ ಹೆಸರು. ಆ ನಂತರ ನೋಡಿ, ನಿಮ್ಮ ತಾಯಿ ಹೆಸರು, ನಂತರ ಆ ಸ್ತ್ರೀಯ ತಾಯಿ ಹೆಸರು, ಆ ಹುಡುಗಿಯ ತಾಯಿ ಹೆಸರನ್ನು ಬರೆಯಬೇಕಾಗುತ್ತದೆ. ಉದಾಹರಣೆಗೆ ರಾಧೆಯ ತಾಯಿ ಹೆಸರು ನಾಗವೇಣಿ ಅಂತ ಇದೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ನಾಗವೇಣಿ ಅಂತ ಬರ್ಕೊಳ್ಳಿ ತಾಯಿ ಹೆಸರು. ಈ ಕಡೆ ಕೃಷ್ಣ, ನಿಮ್ಮ ತಾಯಿ ಹೆಸರು ಶಿವಮ್ಮ ಅಂತ ಇದೆ ಅಂತ ಇಟ್ಕೊಳ್ಳೋಣ. ನೀವು ನಿಮ್ಮ ತಾಯಿ ಹೆಸರನ್ನ ಬರೀಬೇಕಾಗುತ್ತದೆ, ಶಿವಮ್ಮ ಅಂತ. ಆ ನಂತರ ನೋಡಿ, ಈ ಒಂದು ಮಂತ್ರವನ್ನು ಆ ಒಂದು ತಾಮ್ರದ ತಗಡಿನ ಶೀಟ್ ಮೇಲೆ ಬರಿಬೇಕಾಗುತ್ತದೆ. ಓಂ ಮಮ ವಶ್ಯಂ ಬ್ರಾಕೆಟಲ್ಲಿ ನೀವು ಯಾರನ್ನ ವಶ ಮಾಡ್ತೀರೋ ಅವ್ರ ಹೆಸರನ್ನ ಬರೆದು ಕುರು ಕುರು ಸ್ವಾಹ ಅಂತ ಬರಿಬೇಕು. ಅಂದರೆ ಪುರುಷ ವಶೀಕರಣ ಮಾಡುವಾಗ ಸ್ತ್ರೀ ಹೆಸರನ್ನ ಬರಿಬೇಕಾಗತ್ತೆ, ಹುಡುಗಿ ಹೆಸರನ್ನ. ಹುಡುಗಿ ಪ್ರಯೋಗ ಮಾಡುವಾಗ ಹುಡುಗನ ಹೆಸರನ್ನ ಬರಿಬೇಕಾಗತ್ತೆ ಆ ಒಂದು ಬ್ರಾಕೆಟ್ ಜಾಗದಲ್ಲಿ. ಓಂ ಮಮ ವಶ್ಯಂ ರಾಧೆ ಕುರು ಕುರು ಸ್ವಾಹ ಅಥವಾ ಓಂ ಮಮ ವಶ್ಯಂ ಕೃಷ್ಣ ಕುರು ಕುರು ಸ್ವಾಹ, ಈ ರೀತಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಮಮ ವಶ್ಯಂ ರಾಧೆ ಕುರು ಕುರು ಸ್ವಾಹ, ಈ ರೀತಿ ಬರ್ಕೊಳ್ಳಿ. ಇದಾದ ನಂತರ ನೋಡಿ, ಈಗ ಮಂತ್ರವನ್ನು ಬರೆದ ನಂತರ ಆ ಮಂತ್ರದ ಮೇಲೆ ಓಂ ಚಿಹ್ನೆಯನ್ನು ಬರೆಯಿರಿ, ಕೆಳಗಡೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ನೋಡಿ ಸ್ನೇಹಿತರೆ, ಈಗ ಈ ಒಂದು ಯಂತ್ರ ರೆಡಿ ಆಯಿತು. ಈಗ ಈ ಯಂತ್ರಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ ಎಲ್ಲವನ್ನ ಇಟ್ಟು ಪೂಜೆ ಮಾಡಿ. ಆ ನಂತರ ನಿಂಬೆ ಹಣ್ಣಿನ ನಿಮ್ಮ ಬಲಗೈ ಮುಷ್ಟಿಲಿ ಇಟ್ಕೊಳ್ಳಿ. ಇಟ್ಕೊಂಡು ನಾನು ಹೇಳಿರ್ತಕ್ಕಂಥ ಮಂತ್ರವನ್ನು 1008 ಸಾರಿ ಜಪ ಮಾಡಬೇಕು. ಜಪ ಮಾಡುವಾಗ ಮನಸ್ಸಿನಲ್ಲಿ ಆ ಒಂದು ವ್ಯಕ್ತಿಯ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಈ ಒಂದು ಮಂತ್ರವನ್ನು 1008 ಸಾರಿ ಜಪ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ಜಪ ಮಾಡೋಕ್ಕಿಂತ ಮುಂಚೆ ನೀವು ಈ ಮಂತ್ರವನ್ನು ಸಿದ್ಧಿ ಮಾಡ್ಕೊಂಡಿರಬೇಕು. 27 ದಿನಗಳ ಕಾಲ 1008 ಮಂತ್ರವನ್ನು ಜಪ ಮಾಡಿ, 27,000 ಮಂತ್ರವನ್ನು ಜಪ ಮಾಡಿ ಸಿದ್ಧಿ ಮಾಡಿಕೊಂಡಿರಬೇಕು. ಆ ನಂತರ ನೀವು ಪ್ರಯೋಗ ಮಾಡುವಾಗ ಬರೀ 1008 ಮಂತ್ರವನ್ನು ಹೇಳಿದರೆ ಸಾಕು. ನೋಡಿ, ಇಷ್ಟು ಮಂತ್ರವನ್ನು ಹೇಳಿ ಆ ಒಂದು ನಿಂಬೆಹಣ್ಣಿಗೆ ಈಗ ಶಕ್ತಿ ಬಂದಿದೆ, ಪ್ರಾಣಶಕ್ತಿ ಬಂದಿದೆ. ಈಗ ಆ ಒಂದು ನಿಂಬೆಹಣ್ಣನ್ನು ಆ ಒಂದು ತಗಡಿನಲ್ಲಿ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡಿ, ಊದ್ಗಡ್ಡಿ ತಗೊಂಡು ಪೂಜೆ ಮಾಡಿ, ಸ್ವಲ್ಪ ಹೂವು ಅರ್ಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿ. ಆ ನಂತರ ಆ ಒಂದು ನಿಂಬೆ ಹಣ್ಣನ್ನು ಆ ತಗಡಿನಲ್ಲಿ ಮಡಚ್ಬಿಡ್ಬೇಕು. ನೋಡಿ, ನೀವು ಮಂತ್ರ ಮಾಡಿರ್ತಕ್ಕಂತಹ ಒಂದು ತಗಡಿನಲ್ಲಿ ಈ ಒಂದು ನಿಂಬೆ ಹಣ್ಣನ್ನು ಇಟ್ಟು ಮಡಚಿಬಿಡ್ಬೇಕು. ಈ ರೀತಿ ಫೋಲ್ಡ್ ಮಾಡಿಬಿಡಿ. ಮಾಡಿಬಿಟ್ಟು ಆ ನಂತರ ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಮಾಡಿಬಿಡಿ. ಆ ನಂತರ ಆ ಒಂದು ಕಪ್ಪು ದಾರವನ್ನು ತೆಗೆದುಕೊಂಡು ಇದಕ್ಕೆ ಸುತ್ತಿ, ಏಕೆಂದರೆ ಈ ಕಪ್ಪು ದಾರ ಆ ಒಂದು ವ್ಯಕ್ತಿಯನ್ನ ಬಂಧಿಸುತ್ತೆ. ಈ ಒಂದು ಮಂತ್ರಶಕ್ತಿಯಲ್ಲಿ ಬಂಧನ ಮಾಡೋದಕ್ಕೋಸ್ಕರ ಈ ಒಂದು ಕಪ್ಪು ದಾರವನ್ನು ಬಳಸಲಾಗುತ್ತದೆ. ನೋಡಿ, ಈ ರೀತಿ ಕಟ್ಬಿಡಿ. ಈ ರೀತಿ ಕಟ್ಬಿಟ್ಟು ಇದನ್ನ ನೀವು ಅಮಾವಾಸ್ಯೆ ಅಥವಾ ಪೌರ್ಣಮಿಯಂದು ರಾತ್ರಿ 12 ಗಂಟೆಯ ನಂತರ ಈ ಒಂದು ಪ್ರಯೋಗವನ್ನು ಮಾಡಬೇಕಾಗುತ್ತದೆ. ಮಾಡಿದ ನಂತರ ಈ ಒಂದು ಇದನ್ನ ಒಂದು ಕವರ್ನಲ್ಲಿ ಇಟ್ಬಿಟ್ಟು ಆ ವ್ಯಕ್ತಿ ಎಲ್ಲಿ ಓಡಾಡ್ತಾರೆ ನೆಕ್ಸ್ಟ್ ದಿನ ಅಲ್ಲಿ ಇದನ್ನ ಇಟ್ಟು ಬರಬೇಕಾಗತ್ತೆ. ಇದಾದ ನಂತರ ಮರುದಿನ ಈ ಒಂದು ನಿಂಬೆ ಹಣ್ಣನ್ನ ನೀವು ಯಾರಿಗೆ ಪ್ರಯೋಗ ಮಾಡಿರ್ತೀರೋ ಆ ವ್ಯಕ್ತಿ ಓಡಾಡುವ ಅಂತ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಯಾವುದಾದರೂ ಒಂದು 3 ದಾರಿ ಕೂಡುವ ಜಾಗದಲ್ಲಿ ಇಟ್ಟು ಬರಬೇಕು, ತಿರುಗಿ ನೋಡಬಾರದು. ಆ ನಂತರ ಆ ವ್ಯಕ್ತಿ ಒಂದು ತಿಂಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ವಶೀಕರಣವಾಗಿ ನಿಮ್ಮ ವಶವಾಗುತ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.